ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಜ್ಞಾನೋಕ್ತಿಗಳ ಗ್ರಂಥ 28ನೇ ಅಧ್ಯಾಯ ವಚನ 20. ಪ್ರಾಮಾಣಿಕನಿಗೆ ಪೂರ್ಣ ಆಶೀರ್ವಾದ. ಪ್ರಾಮಾಣಿಕನಿಗೆ ಪೂರ್ಣ ಆಶೀರ್ವಾದ. ನಂಬಿಗಸ್ತರು ಪೂರ್ಣ ಆಶೀರ್ವಾದಕ್ಕೆ ಪಾತ್ರರು. ಹಣವಂತನಾಗಲು ಹಾತೊರೆಯುವವನು ಶಿಕ್ಷಾರ್ಹ. ಯಾವುದಾದ್ರೂ ರೀತಿಯಲ್ಲಿ ಸರಿ ನಾನು ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು, ಹಣವಂತನಾಗಲು, ಹಣ ಸಂಪಾದನೆ ಮಾಡಲು ಹಾತೊರೆಯುವವರು ಶಿಕ್ಷಾರ್ಹ ಅಂತ. ಇದರಲ್ಲಿ ಅರ್ಧ ವಾಕ್ಯವನ್ನ ಈ ದಿನ ನಾವು ಧ್ಯಾನಿಸೋಣ. ನಂಬಿಗಸ್ತನು ಪೂರ್ಣ ಆಶೀರ್ವಾದಕ್ಕೆ ಬಾಧ್ಯಸ್ಥನು. ದೇವರ ವಾಕ್ಯ ಹೇಳುತ್ತೆ, ನಾವು ಮಾಡುವ ಯಾವುದೇ ಕೆಲಸ ಕಾರ್ಯಗಳು ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ದೇವರನ್ನು ಮೆಚ್ಚಿಸುವುದಕ್ಕಾಗಿ ನಾವು ದೈವ ಭಯಭಕ್ತಿಯಿಂದ ಮಾಡಿದ್ದೇ ಆದರೆ ನಮ್ಮ ಪ್ರಾಮಾಣಿಕತೆಯನ್ನ ಜನರು ಗುರುತಿಸದೇ ಇದ್ದರೂ ಸಹ ನಮ್ಮ ನಡೆ ನುಡಿ ಜೀವಿತ ಎಲ್ಲವನ್ನ ಗುರುತಿಸುವ ದೇವರು ನಮ್ಮ ಪ್ರಾಮಾಣಿಕವಾದ ಜೀವನಕ್ಕೆ ಪೂರ್ಣ ಆಶೀರ್ವಾದವನ್ನು ಅನುಗ್ರಹಿಸುತ್ತಾರೆ. ಈ ವಾಕ್ಯವನ್ನ ಓದುವಾಗ ನನಗೆ ನೆನಪಾದಂತ ಒಂದು ಘಟನೆ ಪವಿತ್ರ ಗ್ರಂಥದಲ್ಲಿ ಆದಿಕಾಂಡ 39ನೇ ಅಧ್ಯಾಯದಲ್ಲಿ ಕನಸುಗಾರ ಜೋಸೆಫ. ಈ ಕನಸುಗಾರ ಜೋಸೆಫ ಯಾವ ರೀತಿ ಪ್ರಾಮಾಣಿಕತೆಯನ್ನ ವ್ಯಕ್ತಪಡಿಸಿದ ದೇವರಿಗೂ ಮನುಷ್ಯರಿಗೂ. ಇವತ್ತು ನಾವು ದೇವರಿಗೆ ಪ್ರಾಮಾಣಿಕನಾಗಿರ್ತೀನಿ ಅಂತ ಮನುಷ್ಯರಿಗೆ ನಾವು ಮೋಸ ಮಾಡಿದ್ರೆ ಅಲ್ಟಿಮೇಟ್ಲಿ ಅದು ದೇವರಿಗೆ ಮಾಡಿದ ಹಾಗೆ. ಈಗ ನಾವು ಒಬ್ಬ ಮನುಷ್ಯನಿಗೆ ಸುಳ್ಳು ಹೇಳಿದರೆ ಅದು ಸುಳ್ಳು, ಪಾಪ, ದೇವರ ವಿರುದ್ಧ ಮಾಡಿದ್ದು ಎಂದೇ ಬೈಬಲ್ ಹೇಳುತ್ತೆ. ಆದ ಕಾರಣ ಪ್ರಾಮಾಣಿಕತೆ ಅನ್ನುವುದು ಮನುಷ್ಯರಿಗೂ ದೇವರಿಗೂ ನಾವು ಪ್ರಾಮಾಣಿಕರಾಗಿದ್ದಾಗ ಪೂರ್ಣ ಆಶೀರ್ವಾದಕ್ಕೆ ಬಾಧ್ಯಸ್ಥರಾಗುತ್ತೇವೆ. ಆದಿಕಾಂಡ 39ನೇ ಅಧ್ಯಾಯ ವಚನ 8ರಲ್ಲಿ ನಾವು ನೋಡುವ, ಇಲ್ಲಿ ಜೋಸೆಫನು ಪೋಟೀಫರನ ಮನೆಯಲ್ಲಿ ಗುಲಾಮನಾಗಿ ಕೆಲಸ ಮಾಡುತ್ತಿದ್ದಾಗ ಸರ್ವೇಶ್ವರ ಜೋಸೆಫನೊಟ್ಟಿಗೆ ಇದ್ದಾರೆ ಎಂಬುದನ್ನ ಅವನ ಕೆಲಸ ಕಾರ್ಯಗಳಿಂದ ಕಂಡುಕೊಂಡಂತಹ ಯಜಮಾನನಾದ ಪೋಟೀಫರನು ತನ್ನ ಆಸ್ತಿಪಾಸ್ತಿಗೆಲ್ಲ ಅವನ ಒಂದು ಜವಾಬ್ದಾರಿ, ಅವನ ಒಂದು ಆಳ್ವಿಕೆಯಲ್ಲಿ ಮುನ್ನಡೆಸಲ್ಪಡುವಂತೆ ಪರಿಪೂರ್ಣವಾದ ಒಂದು ಮೇಂಟೆನೆನ್ಸ್ ಅನ್ಬೋದು, ಪರಿಪೂರ್ಣ ಜವಾಬ್ದಾರಿ ಜೋಸೆಫನಿಗೆ ಕೊಡಲಾಗಿರುತ್ತದೆ. ಇವನನ್ನ ಯಜಮಾನ ಪೋಟೀಫರ ಅವನನ್ನು ಬಿಟ್ಟು ಉಳಿದ ಎಲ್ಲಾ ಕೆಲಸ ಕಾರ್ಯಗಳು ಜೋಸೆಫನೇ ಮುನ್ನಡೆಸಿಕೊಂಡು ಹೋಗುವಷ್ಟರ ಮಟ್ಟಿಗೆ ಯಜಮಾನ ಪೋಟೀಫರನು ಜೋಸೆಫನಲ್ಲಿ ನಂಬಿಕೆ ಇಟ್ಟಿದ್ದ. Praise the Lord.
ಜೋಸೆಫನು ಆ ಮನೆಯಲ್ಲಿ ಗುಲಾಮನಾಗಿ ಕೆಲಸ ಮಾಡುತ್ತಿದ್ದರೂ ಸಹ ಅವನೊಟ್ಟಿಗೆ ಸರ್ವೇಶ್ವರ ಇದ್ದಾರೆ ಎಂದು ದಣಿ ಗುರುತಿಸಿದ, ಯಜಮಾನ ಗುರುತಿಸಿದ. ಅವನು ಮಾಡುತ್ತಿದ್ದ ಎಲ್ಲ ಕೆಲಸಗಳು ಆಶೀರ್ವದಿಸಲ್ಪಡುತ್ತಿರುವುದನ್ನು ಕಂಡು ಸರ್ವೇಶ್ವರ ನಿನ್ನೊಟ್ಟಿಗಿದ್ದಾರೆ ಎಂದು ಎಲ್ಲವನ್ನ ಅವನ ಜವಾಬ್ದಾರಿಗೆ ಒಪ್ಪಿಸಿ ಪೋಟಿಪರ ಯಜಮಾನ ನೆಮ್ಮದಿಯಿಂದ ಇದ್ದ, ನಿಶ್ಚಿಂತೆಯಿಂದ ಇದ್ದ. ಇದರ ಅರ್ಥ ಏನು? ಯಜಮಾನ ತನ್ನ ಕೆಲಸಗಾರನಾದ ಜೋಸೆಫನ ಮೇಲೆ ನಂಬಿಕೆ ಇಟ್ಟಿದ್ದ. ಆ ನಂಬಿಕೆಗೆ ಅರ್ಹನಾಗಿರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು. ಆದ ಕಾರಣ ಪೋಟೀಫರನ ಹೆಂಡತಿ ಜೋಸೆಫನ ಮೇಲೆ ಕಣ್ಣು ಹಾಕಿ ಆತನನ್ನು ವ್ಯಭಿಚಾರದ ಪಾಪಕ್ಕೆ ಅನೇಕ ಬಾರಿ ಪೀಡಿಸುವಾಗಲೂ ಜೋಸೆಫ ಹೇಳುವ ಮಾತುಗಳನ್ನ ನಾವು ಗಮನಿಸುವ. ಓಕೆ, ಆದಿಕಾಂಡ 39 ವಚನ 8. ನನ್ನೊಡನೆ ಹಾಸಿಗೆಗೆ ಬಾ ಎಂದು ಕರೆದಳು. ಜೋಸೆಫನು ಒಪ್ಪಲಿಲ್ಲ. ನನ್ನ ಒಡೆಯ ಅಂದ್ರೆ ಅವನ ಯಜಮಾನನ ಬಗ್ಗೆ ಹೇಳ್ತಾನೆ. ನನ್ನ ಯಜಮಾನ ತನ್ನ ಆಸ್ತಿಪಾಸ್ತಿಯನ್ನೆಲ್ಲ ನನ್ನ ವಶಕ್ಕೆ ಒಪ್ಪಿಸಿದ್ದಾರೆ, ಅಷ್ಟರ ಮಟ್ಟಿಗೆ ನಂಬಿದ್ದಾರೆ. ನಾನಿರುವುದರಿಂದ ಮನೆಯ ಎಲ್ಲಾ ವಿಷಯಗಳಲ್ಲಿ ನಿಶ್ಚಿಂತರಾಗಿದ್ದಾರೆ. ಹೇಗೋ ನನ್ನ ಸೇವಕ ಜೋಸೆಫ ಇದ್ದಾನೆ, ಅವನು ಎಲ್ಲವನ್ನು ಸರಾಗವಾಗಿ ನೋಡಿಕೊಳ್ಳುತ್ತಾನೆ ಎಂದು ಸೇವಕನ ಮೇಲಿಟ್ಟಿರುವ ನಂಬಿಕೆ, ಅದರ ನಿಮಿತ್ತ ಯಜಮಾನ ನಿಶ್ಚಿಂತೆಯಾಗಿದ್ದಾರೆ. ಈ ಮನೆಯಲ್ಲಿ ನನಗಿಂತ ಹೆಚ್ಚು ಅಧಿಕಾರ ಪಡೆದವರು ಒಬ್ಬರೂ ಇಲ್ಲ. ಜೋಸೆಫನಿಗಿಂತ ಅಧಿಕಾರ ಪಡೆದವರು ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಜೋಸೆಫ ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡಬಹುದಾಗಿತ್ತು. ಹಣಕಾಸಿನಲ್ಲಿ ಮೋಸ, ವ್ಯಾಪಾರ ವ್ಯವಹಾರದಲ್ಲಿ ಮೋಸ, ಯಜಮಾನನ ಹೆಂಡತಿಯ ವಿಷಯದಲ್ಲಿ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತಲ್ವಾ? ಆದ್ರೆ ಅವನು ಹೇಳುವ ಮಾತು ನೋಡಿ, ಈ ಮನೆಯಲ್ಲಿ ನನಗಿಂತ ಹೆಚ್ಚಿನ ಅಧಿಕಾರ ಪಡೆದವರು ಒಬ್ಬರೂ ಇಲ್ಲ. ನಿಮ್ಮನ್ನು ಬಿಟ್ಟು, ಯಜಮಾನ ಮತ್ತು ಯಜಮಾನನ ಹೆಂಡತಿ ಅವನ ಕುಟುಂಬವನ್ನು ಬಿಟ್ಟು ಎಲ್ಲವನ್ನೂ ನನಗೆ ಅಧೀನ ಮಾಡಿದ್ದಾರೆ. ನೀವು ಅವರ ಧರ್ಮಪತ್ನಿ ಅಲ್ಲವೇ? ಹೀಗಿರುವಲ್ಲಿ ಅಂದ್ರೇನು? ಯಜಮಾನ ನನ್ನನ್ನು ಇಷ್ಟು ನಂಬಿದ್ದಾನೆ, ಯಜಮಾನ ನನ್ನ ವಶಕ್ಕೆ ಎಲ್ಲವನ್ನೂ ಒಪ್ಪಿಸಿಕೊಟ್ಟಿದ್ದಾನೆ, ನಾನು ಪ್ರಾಮಾಣಿಕನಾಗಿ ಮಾಡುತ್ತೇನೆಂದು ನಂಬಿ ಆತ ನಿಶ್ಚಿಂತೆಯಾಗಿದ್ದಾನೆ. ಹೀಗಿರುವಲ್ಲಿ ನನ್ನ ಯಜಮಾನನಿಗೆ ವಿರೋಧವಾಗಿ ನಾನು ಈ ತಪ್ಪಾದ ಕೆಲಸವನ್ನ ಮಾಡಿ ಅವರ ನಂಬಿಕೆಗೆ ದ್ರೋಹ ಮಾಡಬಹುದಾ? ಅವರಿಗೆ ನಾನು ಅಪ್ರಾಮಾಣಿಕನಾಗಿ ನಡೆದುಕೊಳ್ಳಲು ಹೇಗೆ ಸಾಧ್ಯ? ಹೌದಲ್ವಾ? ನೋಡಿ, ಹೀಗಿರುವಲ್ಲಿ ನಾನು ಇಂತಹ ಮಹಾ ದುಷ್ಕೃತ್ಯವೆಸಗಿ ದೇವರಿಗೆ ವಿರುದ್ಧ ಹೇಗೆ ಪಾಪ ಮಾಡಲಿ? ಇಲ್ಲಿ ಮನುಷ್ಯ ಬಂತು, ದೇವರು ಬಂತು. ಪ್ರಾರಂಭದಿಂದ ಹೇಳೋದೆಲ್ಲ ನನ್ನ ಯಜಮಾನ, ನನ್ನ ಯಜಮಾನ, ನನ್ನ ದಣಿ.
ಇಷ್ಟು ನನ್ನನ್ನು ನಂಬಿರುವಾಗ ನಾನು ಪ್ರಾಮಾಣಿಕನಾಗಿ ಜೀವಿಸಬೇಕಾದದ್ದು ನನ್ನ ಕರ್ತವ್ಯ. ಹೀಗಿರುವಾಗ ನಾನು ಈ ಪಾಪ ಮಾಡಿದ್ದೆ ಆದರೆ, ಮೋಸ ಮಾಡಿದ್ದೆ ಆದರೆ, ನನ್ನ ಯಜಮಾನನಿಗೆ ಮಾತ್ರವಲ್ಲ ದೇವರಿಗೇ ವಿರುದ್ಧ ನಾನು ಪಾಪ ಮಾಡಿದಾಗುತ್ತದೆ ಎಂದು ಆ ಯಜಮಾನನ ಮೇಲಿದ್ದ ಒಂದು, ಯಜಮಾನನು ತನ್ನ ಮೇಲಿಟ್ಟಿದ್ದ ನಂಬಿಕೆಯನ್ನ, ಆ ಪ್ರಾಮಾಣಿಕತೆಯನ್ನ ಉಳಿಸಿಕೊಳ್ಳುವುದಕ್ಕಾಗಿ ಅವನು ಬಟ್ಟೆ ಕಳಚಿ ಬಿದ್ದರೂ ಸಹ ಅಲ್ಲಿಂದ ಪಲಾಯನ ಮಾಡಿ ಓಡಿ ಹೋದ. ಸಂತ ಪೌಲರು ಕೊಲೊಸ್ಸೆದವರಿಗೆ ಬರೆದ ಪತ್ರ 3ನೇ ಅಧ್ಯಾಯದಲ್ಲಿ ಹೇಳುತ್ತಾರೆ, ವಚನ 21 ಮೇಲ್ಪಟ್ಟು, ದಣಿ ಮತ್ತು ದಾಸ, ಮನೆಯ ಯಜಮಾನ ಮತ್ತು ಕೆಲಸಗಾರ, ನೀವು ಮಾಡುವ ಕೆಲಸ ಯಜಮಾನನನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ದೇವರನ್ನು ಮೆಚ್ಚಿಸುವುದಕ್ಕಾಗಿ ಮಾಡಿರಿ. ದೇವರು ಪಕ್ಷಪಾತಿ ಅಲ್ಲ, ಎಲ್ಲವನ್ನ ನೋಡುವ ದೇವರು ನೀವು ಮಾಡುವ ಕೆಲಸಗಳಿಗೆ ತಕ್ಕ ಸಂಬಳವನ್ನ ಕೊಡುತ್ತಾರೆ, ತಕ್ಕ ಕೃಪೆಯನ್ನು ಅನುಗ್ರಹಿಸುತ್ತಾರೆ. ಸೊ ಇಲ್ಲಿ ಜೋಸೆಫನು ಯಜಮಾನನಿಗೂ ನಂಬಿಗಸ್ತನಾಗಿ, ಅದರ ಮೂಲಕ ದೇವರಿಗೆ ನಂಬಿಗಸ್ತನಾಗಿ ನಡೆದುಕೊಂಡ ಕಾರಣ ದೇವರು ನೋಡಿದರು, ವಾ, ನಂಬಿಗಸ್ತನಾದ ಸೇವಕ, ನೀನು ಪ್ರಾಮಾಣಿಕನು. ಅವನು ಸೆರೆಮನೆಯಲ್ಲಿ ಹಾಕಿದರೂ ಸಹ ಪೋಟೀಪರನಿಗಿಂತ ಅರಸನ ಅರಮನೆಯಲ್ಲಿ ಉನ್ನತ ಸ್ಥಾನಮಾನಕ್ಕೆ ಏರಿಸಿ ಸಂಪೂರ್ಣವಾದ ಆಶೀರ್ವಾದವನ್ನು ಜೋಸೆಫನು ಪಡೆದುಕೊಂಡನು. ಇವತ್ತು ನಾವು ಇರುವ ಸ್ಥಳಗಳಲ್ಲಿ ಒಂದು ಕುಟುಂಬ ಇರಬಹುದು, ಕೆಲಸ ಮಾಡುವ ಸ್ಥಳ ಇರಬಹುದು, ಸೇವೆ ಮಾಡುವ ಸ್ಥಳ ಎಲ್ಲಿಯೇ ಇರಬಹುದು, ದೇವರು ನೋಡುವುದು ನಮ್ಮ ಗುಣಗಳನ್ನ, ನಮ್ಮ ಕ್ಯಾರೆಕ್ಟರನ್ನ, ನಮ್ಮ ಸ್ವಭಾವವನ್ನ, ನಮ್ಮ ನಡತೆಯನ್ನ. ಅದು ಮನುಷ್ಯನಿಗೆ ಮೆಚ್ಚುಗೆಯಾಗಿದ್ದಾಗ ದೇವರಿಗೂ ಮೆಚ್ಚುಗೆಯಾಗುತ್ತದೆ. ಮನುಷ್ಯನಿಗೆ ವಿರುದ್ಧವಾಗಿ ಮಾಡಿದಾಗ ಅದು ದೇವರ ವಿರುದ್ಧ ಮಾಡಿದಂತಾಗುತ್ತದೆ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸ್ತೇವೆ. ಇಂದು ಅನೇಕ ವ್ಯಾಪಾರ, ವಹಿವಾಟು, ಕೆಲಸಗಳು, ನಾನಾ ವಿಧವಾದ ಸಂಘ ಸಂಸ್ಥೆಗಳಲ್ಲಿ, ಸ್ವಯಂ ಸಂಸ್ಥೆಗಳಲ್ಲಿ, ನಾನಾ ವಿಧವಾದ ಚಟುವಟಿಕೆಗಳಲ್ಲಿ ನಾವು ದಿನನಿತ್ಯ ಭಾಗಿಯಾಗಬೇಕಾಗಿದೆ. ಆದರೆ ನಮ್ಮ ನಡೆ ನುಡಿ ಇದರಲ್ಲಿ ಪ್ರಾಮಾಣಿಕತೆಯನ್ನು ದೇವರು ಗುರುತಿಸುವವರಾಗಿದ್ದಾರೆ. ನಂಬಿಗಸ್ತನು, ಪ್ರಾಮಾಣಿಕನು, ಪೂರ್ಣ ಆಶೀರ್ವಾದಕ್ಕೆ ಬಾಧ್ಯಸ್ಥನು. ದೇವರು ಅವನಿಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತಾರೆ. ಸಂತ ಪೌಲರು ಹೇಳುವಾಗೆ, ನಾನು ಯಾರನ್ನು ಮೆಚ್ಚಿಸುವುದಕ್ಕಾಗಿ ಓಡುತ್ತಿದ್ದೇನೆ, ನಾನು ಯಾರನ್ನ ಮೆಚ್ಚಿಸುವುದಕ್ಕಾಗಿ ಕೆಲಸವನ್ನ ಮಾಡುತ್ತಿದ್ದೇನೆ, ಮನುಷ್ಯರನ್ನೋ ದೇವರನ್ನೋ? ನಾನಿನ್ನು ಮನುಷ್ಯರನ್ನೇ ಮೆಚ್ಚಿಸಲು ಪ್ರಯತ್ನ ಪಡುತ್ತಾ ಇದ್ದರೆ ನಾನು ದೇವರ ದಾಸನಾಗಲು ಸಾಧ್ಯವಿಲ್ಲ. ನಾನು ದೇವರನ್ನ ಮೆಚ್ಚಿಸಬೇಕು. ದೇವರನ್ನ ಮೆಚ್ಚಿಸಬೇಕು ಎನ್ನುವವರು ಮನುಷ್ಯನ ದೃಷ್ಟಿಯಲ್ಲೂ ಸಹ ಪ್ರಾಮಾಣಿಕನಾಗಿ ನಡೆದುಕೊಂಡಾಗ ಅದು ದೇವರಿಗೇ ಪ್ರಾಮಾಣಿಕನಾಗಿ ನಡೆದುಕೊಂಡು ಪೂರ್ಣ ಆಶೀರ್ವಾದಕ್ಕೆ ಬಾಧ್ಯಸ್ಥರಾಗುವ ಒಂದು ಅಭಿಷೇಕ. ನಮ್ಮ ನಡೆ ನುಡಿ, ನಮ್ಮ ಜೀವನ ಈ ವಾಕ್ಯಕ್ಕೆ ಅನುಗುಣವಾಗಿ ಮಾರ್ಪಡಿಸಿರಿ, ನಮ್ಮನ್ನು ಮಾರ್ಪಡಿಸಿರಿ. ನಮ್ಮಲ್ಲಿರುವ ಕಪಟತನ, ಮೋಸ, ವಂಚನೆ, ಕುಯುಕ್ತಿ, ಕುತಂತ್ರ, ಇಂಥ ಎಲ್ಲ ಒಂದು ದುರಭ್ಯಾಸಗಳಿಂದ, ದುರ್ಗುಣಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿ. ಪ್ರಾಮಾಣಿಕತೆ ಗಲಾತ್ಯ 5:22 ಪವಿತ್ರಾತ್ಮರ ಸತ್ಫಲವಾಗಿದೆ. ಆ ಪ್ರಾಮಾಣಿಕತೆ ಎಂಬ ಫಲ ನಮ್ಮಲ್ಲಿ ಉಂಟು ಮಾಡಿ ಅದು ಫಲಭರಿತವಾಗಿ ದೇವರ ಆಶೀರ್ವಾದಕ್ಕೆ, ಪೂರ್ಣ ಆಶೀರ್ವಾದಕ್ಕೆ ನಾವು ನಮ್ಮ ಕುಟುಂಬ ಬಾಧ್ಯಸ್ಥರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.